ರಾಗ ದ್ವೇಷಗಳ ಅವಶೇಷ ವೀತರಾಗನಲ್ಲಿ ಇಲ್ಲವೋ ಲವಶೇಷ. ಬೀಗ ಸಂಕಲೆಗಳ ಒಳ ಆಶಾ ತ್ಯಜಿಸಲು ಬೇಕು ಶಾಸ್ತ್ರದ ಭಾಷಾ. ಒಂದರಿಂದ ಹತ್ತನೇ ಗುಣಸ್ಥಾನಗಳವರೆಗಿನ ಜೀವದಲ್ಲಿ ಮೋಹನೀಯ ಕರ್ಮದ ಉದಯದಿಂದ ರಾಗ ದ್ವೇಷ ಇರಲು ಸಾಧ್ಯ ಇದೆ. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ನಾಲ್ಕು ಗುಣಸ್ಥಾನ ಮತ್ತು ಸಿದ್ಧ ಭಗವಾನರಲ್ಲಿ ಇದು ಇರೋದಿಲ್ಲ, ಅವರು ವೀತರಾಗಿಗಳು ಇರುತ್ತಾರೆ. ಮುಂದೆ ನೋಡ್ರಿ, ಸಂಪತ್ತನ್ನು ಯಾರೂ ಕದಿಯಬಾರದೆಂದು ನೋಡಬಾರದೆಂದು ಬೀಗ ಶೃಂಖಲೆಗಳ ಒಳಗಡೆ ಅಂದರೆ ಸರಪಳಿಗಳಿಂದ ಅವುಗಳನ್ನು ಕಟ್ಟಿ ಬೀಗದ ಕೈಯನ್ನು ಜೋಪಾನವಾಗಿ ಇಡಲಾಗುತ್ತದೆ. ಆದರೆ ಜಿನಶಾಸ್ತ್ರಕ್ಕೆ ಶರಣಾದ ಜೀವದಲ್ಲಿ ಬೀಗ ಸಂಕಲೆಗಳ ಒಳ ಇರುವ ಸಂಪತ್ತಿನ ಮೇಲೆ ಆಸೆ ತ್ಯಜಿಸುವ ವಿಶೇಷ ಸಾಮರ್ಥ್ಯ ಉತ್ಪನ್ನ ಆಗುತ್ತದೆ. ಅದಕ್ಕೆ ಅನಿವಾರ್ಯವಾಗಿ ಜಿನೇಂದ್ರ ಭಗವಾನರ ಶಾಸ್ತ್ರದ ಭಾಷೆ ಅನಿವಾರ್ಯ ಇದೆ, ಇದು ಬೇಕೇ ಬೇಕು. ಇದರ ಹೊರತು ಈ ಕೆಲಸ ಯಾವತ್ತೂ ಸಾಧ್ಯ ಇಲ್ಲ.